Cameraman ready?
ರವಿಯ ರಾಶಿಯಲ್ಲಿ ಹೊನ್ನ ರಶ್ಮಿಯಲ್ಲಿ ಜನಿಸಿತೊಂದು ರೂಪ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
तो मेरा नाम है दीपक गोयल और मैं डिजिटल फोटो स्नान कराता हूँ, डिजिटल फोटो स्नान कराता हूँ, डिजिटल फोटो स्नान कराता हूँ।
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಪಾಪ ಕರ್ಮಗಳಿಂದ ಡಿಜಿಟಲ್ ಮುಕ್ತಿ ಕೊಡಿಸ್ತಾನೆ ಈತ.
ವಂದನೆ ವಂದನೆ.
ಛೀ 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 ಛೀ.
ನಂದಿನಿ ಹಾಲನ್ನ ಮಕ್ಕಳಿಗೆ ಕುಡಿಸಿ ಆರೋಗ್ಯವಾಗಿರ್ತಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನ್ಯಾಯ ಹೇಳುವಾಗ ಸಂಬಂಧಗಳು ಬೇಡ.
Cameraman ready?
Friendship ಬೇಡ.
ಫೋಕಸ್ ಆಯ್ತಾ?
ಸತ್ಯ ಧರ್ಮ ಮುಖ್ಯ, ಅವುಗಳನ್ನ ಕಾಪಾಡ್ಕೊಬೇಕು.
ನೋಡಿ, ನಮ್ಮ ಕ್ಯಾಮ್ರಾಮನ್ ನಗ್ತಿದ್ದಾರೆ.
ನೀನು ಕೊಡೋ ತೀರ್ಪು ನಾಲ್ಕು ಜನ ಮೆಚ್ತಾರ ಅನ್ನೋಕ್ಕಿಂತ ನಾವು ನಂಬಿರೋ ದೇವರು ಮೆಚ್ಚಬೇಕು.
ಫೋಕಸ್ ಆಯ್ತಾ? Okay, cameraman ready? S. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂಥ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ರೋಗ ರುಜಿನಗಳು ಬರುತ್ತೆ ಅಂತ ಇಷ್ಟು ದಿನ ನಾವು ವಿಡಿಯೋ ಮಾಡಿ ಜನರಿಗೆ ಒಂದು ಮಾಹಿತಿನ ತಿಳಿಸಿದ್ವಿ. ಸೊ ಈ ವಿಡಿಯೋ ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಯಿತಾ. ಆ್ಯಕ್ಚುಲಿ ಈ ಥರ ಟಾಪಿಕ್ ಮಾಡ್ತಾ ಇದ್ದೆ ಅಂತ ನಾನು ನನ್ನ ಟೀಮ್ ಜೊತೆ ಡಿಸ್ಕಸ್ ಮಾಡಿದಾಗ ನಮ್ಮ ಟೀಮ್ ಅವ್ರು ಹೇಳಿದ್ದು ಅದು ಹೆಂಗೆ ಮಾಡಲಿಕ್ಕಾಗತ್ತೆ ಅಂತ. ಸೊ ಇದು ಏನಂತಂದರೆ 1100 ರೂಪಾಯಿಯಲ್ಲಿ ಹೇಗೆ ನಾವು ಕುಂಭಮೇಳ ಸ್ನಾನ ಮಾಡ್ಬೋದು ಅಂತ. ಆ್ಯಕ್ಚುಲಿ ಎಲ್ಲರೂ ಶಾಕ್ ಆದ್ರೆ ಆಯಿತಾ ಈ ವಿಷಯ ನಾನು ಡಿಸ್ಕಷನ್ ಮಾಡಿದಾಗ. ಯಾಕಂದರೆ ಇಷ್ಟು ದಿನ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಒಂದಿಷ್ಟು ಕಾಯಿಲೆಗಳು ಬರ್ಬೋದು, ಅದು ಇದು ಅಂದ್ಕೊಂಡು ನಾವು ವೀಡಿಯೋ ಮಾಡ್ತಿದ್ವಿ. ಈಗ ನೀವೇ 1100 ರೂಪಾಯಲ್ಲಿ ಹೇಗೆ ಹೋಗ್ಬೋದು ಅಂತ ಹೇಳಿದ್ರೆ ಜನರಿಗೆ ಏನು ಅನಿಸ್ಬೋದು ಅಂತ ಕೇಳಿದ್ರು. ಬಟ್ ಆದರೆ ಅವ್ರಿಗೆ ಇನ್ನೂ ತನಕ ವೀಡಿಯೋದು ಡೀಟೇಲ್ಸ್ ಗೊತ್ತಿಲ್ಲ. ಸೊ ಅವರೂ ಸಹ ಈ ವಿಡಿಯೋ ನೋಡಿದ್ಮೇಲೆ ಡೀಟೇಲಾಗಿ ಗೊತ್ತಾಗುತ್ತೆ. ಬನ್ನಿ, 1100 ರೂಪಾಯಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂಥ ಅದೇ ಕುಂಭಮೇಳದಲ್ಲಿ ಸ್ನಾನ ಮಾಡ್ಕೊಂಡು ಬರ್ಬೋದು ಹೇಗೆ ಅನ್ನೋದನ್ನು ನೋಡೋಣ. ಸೊ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಈ ವಿಡಿಯೋದಲ್ಲಿ 1100 ರೂಪಾಯಿಗೆ ಹೇಗೆ ಕುಂಭಮೇಳಕ್ಕೆ ಹೋಗೋದು ಅಂತ ನಾನು ಹೇಳ್ಕೊಡ್ತೀನಿ. ಎಷ್ಟೋ ಜನರಿಗೆ ಕುಂಭಮೇಳ ಅನ್ನೋದು ಒಂದೊಳ್ಳೆ ನಂಬಿಕೆ, ಅಲ್ಲಿ ಸ್ನಾನ ಮಾಡಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ. ಆದರೆ ಆ ಗಲೀಜು ನೀರನ್ನು ನೋಡಿ ಹೋಗೋದು ಬೇಡವೋ ಅಂತ ಅಂದ್ಕೊಂಡವರು ಇದ್ದಾರೆ. ಜೊತೆಗೆ ಅಲ್ಲಿ ಹೋಗೋದು ಕಷ್ಟ, ವಯಸ್ಸಾದವರು ಜರ್ನಿ ಮಾಡೋದು ಕಷ್ಟ, ಅಥವಾ ಪ್ರೆಗ್ನೆಂಟ್ ಲೇಡೀಸು ಮಕ್ಕಳನ್ನ ಕರ್ಕೊಂಡು ಹೋಗೋದು ಕಷ್ಟ, ಈ ರೀತಿ ಯೋಚನೆ ಮಾಡೋರು ಇನ್ನೊಂದಿಷ್ಟು ಮಂದಿ ಇದ್ದಾರೆ. ಈ ಎಲ್ಲ ಕಾರಣಕ್ಕೆ ಅವ್ರು ಹೋಗದೇನೂ ಇರ್ಬೋದು. ಆದರೆ ಪ್ರಯಾಗ್ರಾಜ್ಗೆ ಹೋಗದೇನೆ ಹೇಗೆ ಕುಂಭಮೇಳದಲ್ಲಿ ಮೀಯೋದು ಅಂತಂದರೆ ಅದು ನಮ್ಮದೊಂದು ಲೋಕಲ್ ಭಾಷೆ.
ಆವತ್ತು ನಮ್ಮಪ್ಪ ನೀರಿನಲ್ಲಿ ಮುಳುಗಿ ಸಾಯ್ತಾ ಇದ್ದಾಗ ನಾನು ಕೂಡ ಅಪ್ಪ ಅಪ್ಪ ಕಾಪಾಡಿ ಕಾಪಾಡಿ ಅಂತ ಕೂಗ್ತಾ ಇದ್ದೆ. ಯಾರು ನಮ್ಮಪ್ಪನ್ನ ಕಾಪಾಡ್ಲಿಲ್ಲ.
ಆದ್ರೆ ಆ ಕೂಗಿನ ಹಿಂದೆ ಇದ್ದ ನೋವು, ಸಂಕಟ, ದುಃಖ ಎಂಥದ್ದು ಅಂತ ನನಗೆ ಗೊತ್ತಿದೆ. ಆ ಯಾತನೆ ನೋವು ನಿನ್ನ ಮಗನಿಗೆ ಬರಬಾರ್ದು.
ಮೀಯೋದು ಅಂತಂದರೆ ಸ್ನಾನ ಮಾಡೋದಕ್ಕೆ ನಾವು ಮೀಯೋದು ಅಂತ ಹೇಳ್ತೀವಿ, ಆಯಿತಾ? ಸೊ ಈ ಕುಂಭಮೇಳ ಸ್ನಾನವನ್ನು ಮನೇಲೇ ಕೂತ್ ಮಾಡೋದಕ್ಕೆ ನಿಮಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಸ್ವಲ್ಪ ದುಡ್ಡು ಮಾತ್ರ. ಹೌದು, ಒಬ್ಬ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಿದ್ದಾನೆ.
Who is he? ಯಾರವನು?
ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿ ಟ್ರೆಂಡ್ ಆಗ್ತಾ ಇದೆ. ನೀವು ಸಹ ವಿಡಿಯೋ ನೋಡಿ.
हाय, तो मेरा नाम है दीपक गोयल और मैं डिजिटल फोटो स्नान कराता हूँ यहाँ संगम mahakumbh में। गार्विता ने बहुत मैं थैंकफुल हूँ कि हेल्प किया है। सो बेसिकली आपको क्या करना है, व्हाट्सएप से अपनी फोटो मुझे भेजनी है, मैं उसका एक्चुअली फिजिकल प्रिंट आउट लूंगा इस तरह से और यहाँ पे स्नान कराऊंगा। रोज आता हूँ, रोज कराता हूँ। ये देखिए, तो इस तरह से आप डिजिटल कुंभ स्नान संगम पे कर सकते हैं।
ಸೊ ನೋಡಿದ್ರ, ಈ ವ್ಯಕ್ತಿ ಹೆಸರು ದೀಪಕ್. ಈತ mahakumbh ಮೇಳದಲ್ಲಿ ಡಿಜಿಟಲ್ ಸ್ನಾನವನ್ನು ಮಾಡಿಸ್ತಾನಂತೆ. ನೀವು ನೋಡಿ, ನಮ್ಮ ಕ್ಯಾಮ್ರಾಮನ್ ನಗ್ತಿದ್ದಾರೆ. ನಾನು ಹೇಳಲಿಲ್ವಾ ಎಲ್ಲರೂ ನಗ್ತಾರೆ ಅಂತ? ಎಸ್, ನೀವು ಈ ಡಿಜಿಟಲ್ ಸ್ನಾನವನ್ನು ಮಾಡಬೇಕು ಅಂತಂದರೆ ನಿಮ್ಮ ಫೋಟೋವನ್ನು ನೀವು ಆ ವ್ಯಕ್ತಿಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಸಾಕು. ಆತ ಆ ಫೋಟೋವನ್ನು ತುಂಬಾ ಸೇಫಾಗಿ ಪಾಸ್ಪೋರ್ಟ್ ಸೈಜಿಗೆ ಪ್ರಿಂಟ್ ಹಾಕಿಸಿ ಆ ಫೋಟೋವನ್ನು ನದಿಯಲ್ಲಿ ತಗೊಂಡು ಹೋಗಿ 3 ಸಲ ಮುಳುಗಿಸಿ ನಿಮಗೆ ಸ್ನಾನ ಮಾಡಿಸಿ ವಾಪಸ್ ನಿಮಗೆ ಪ್ರಸಾದವನ್ನು ಸಹ ಡಿಜಿಟಲ್ ರೂಪದಲ್ಲೇ ತಂದು ಕೊಟ್ಬಿಡ್ತಾನೆ. ಈತ prayagraj ಎಂಟರ್ಪ್ರೈಸಸ್ ಅನ್ನೋ ಹೆಸರಲ್ಲಿ ಒಂದು ಸ್ಟಾರ್ಟಪ್ ಕೂಡ ಮಾಡಿದ್ದಾನೆ. ಈ ರೀತಿ ಡಿಜಿಟಲ್ ಸ್ನಾನ ಮಾಡಿಸೋಕೆ ನಿಮಗೆ ಬೇಕಾಗಿರೋದು ಕೇವಲ 1100 ರೂಪಾಯಿಗಳು ಮಾತ್ರ. ಸೊ ಈಗ ನೀವು ಹಣವನ್ನು ಕಳಿಸಿದ್ರೆ ಒಂದು 24 ಗಂಟೆಯಲ್ಲಿ ಈತ ನಿಮ್ಮ ಫೋಟೋಗೆ ಸ್ನಾನ ಮಾಡಿಸ್ತಾನಂತೆ. ಹಣ ಪಡೆದ ನಂತರ ಫೋಟೋಗಳನ್ನು ನೀರಿನಲ್ಲಿ 3 ಬಾರಿ ಮುಳುಗಿಸಿ mahakumbh ಮೇಳದ ಪುಣ್ಯ ಕಟ್ಕೊಳ್ಳೋಕೆ ಪಾಪ ಕರ್ಮಗಳಿಂದ ಡಿಜಿಟಲ್ ಮುಕ್ತಿ ಕೊಡಿಸ್ತಾನೆ ಈತ. ಬರೀ 1100 ರೂಪಾಯಿಯಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ಕುಂಭಮೇಳ ಸ್ನಾನವನ್ನು ಮಾಡ್ಬೋದು. ಯಾವನ್ ಮತ್ತಷ್ಟೆಲ್ಲ ದುಡ್ಡು ಖರ್ಚು ಮಾಡಿಕೊಂಡು ಆ ರಶ್ಶಲ್ಲಿ ಅದು ಅಷ್ಟೊಂದು ಗಲೀಜಾಗಿರೋ ನೀರಲ್ಲಿ ಸ್ನಾನ ಮಾಡ್ತಾನಲ್ವಾ, ಅದಕ್ಕಿಂತ ಇದೇ ಬೆಸ್ಟ್ ಐಡಿಯಾ ಅಂತ ನಿಮಗೂ ಅನಿಸಿರ್ಬೋದು. ಇಷ್ಟೇ ಹೇಳೋಕಂತಾನೆ ಈ ವಿಡಿಯೋ ಮಾಡ್ತಿರೋದು, ಮತ್ತೆಂತ ಹೇಳಲಿಕ್ಕಾಗ್ತದೆ? ಜನ ಮರಳೋ, ಜಾತ್ರೆ ಮರಳೋ, ಇದು ವಿಕಸಿತ ಭಾರತದ ಇನ್ನೊಂದು ಹೆಜ್ಜೆಯೂ ಆಗಿರ್ಬೋದು. ಹೌದು, ಒಂದು ಕಡೆ ಗೌರ್ಮೆಂಟ್ ಜನರನ್ನು ಮಂಗ್ಯ ಮಾಡ್ತಿದ್ರೆ, ಇನ್ನೊಂದು ಕಡೆ ಇಂಥವರು ತಮ್ಮ ಹೊಟ್ಟೆಪಾಡಿಗಾಗಿ ಇನ್ನೊಂದಿಷ್ಟು ಜನರನ್ನು ಮಂಗ್ಯ ಮಾಡ್ತಿದ್ದಾರೆ.
ಸೊ ಒಳ್ಳೆ ದುಡ್ಡು ಮಾಡ್ಕೊಳ್ತಿದ್ದಾರೆ. ಪಾಪ ಮಾಡಿದ್ರೆ ನರಕಕ್ಕೆ ಹೋಗ್ತಾರೆ ಅಂತ ನಾನು ಈ ಹಿಂದೆ ಕೇಳಿದ್ದೆ. ಸಪೋಸ್ ಈ ವಿಡಿಯೋ ನೋಡಿದ್ಮೇಲೆ ಇದಕ್ಕೂ ಮೀರಿ ಏನಾದರೂ ನರಕ ಇದೆಯಾ ಅಂತ ನನಗೆ ಯೋಚನೆ ಬರ್ತಾ ಇದೆ. ಆ್ಯಕ್ಚುಲಿ ಈ ಐಡಿಯಾ ಏನೋ ನೋಡೋದಕ್ಕೆ ಸಖತ್ತಾಗಿದೆ, ಆದರೆ ಪವಿತ್ರ ಗಂಗೆಯಲ್ಲಿ ಸ್ನಾನ ಮಾಡೋ ಬದಲು ಫೋಟೋಗೆ ಸ್ನಾನ ಮಾಡಿಸಿದ್ರೆ ಪುಣ್ಯ ಸಿಗತ್ತೋ ಇಲ್ವೋ ಗೊತ್ತಿಲ್ಲ. ಯಾವುದಕ್ಕೂ ಸಹ ಈ ಡಿಜಿಟಲ್ ಸ್ನಾನ ಅನ್ನೋರ ಮಾಯೆಗೆ ಮರುಳಾಗಿ ಹಣ ಕಳ್ಕೊಳ್ಳೋದಕ್ಕೂ ಮೊದಲು ಎಚ್ಚರ ಇರಲಿ. ಸೊ ಕುಂಭಮೇಳ ಮುಗಿಯೋದ್ರೊಳಗೆ ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡಬೇಕೋ ನಾ ಕಾಣೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.